ಕಿರು ಮೃಗಾಲಯದಲ್ಲಿ ಕೃಷ್ಣ ಮೃಗಗಳ ಸಾವಿನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈವರೆಗೆ ಮೃತಪಟ್ಟ ಕೃಷ್ಣ ಮೃಗಗಳ ಸಂಖ್ಯೆ 31ಕ್ಕೆ ಏರಿಕೆ ಆಗಿದೆ. ಉಳಿದ 7 ಕೃಷ್ಣ ಮೃಗಗಳನ್ನು ಉಳಿಸಿಕೊಳ್ಳುವ ಹರಸಾಹಸ ಮುಂದುವರಿತಾ ಇದೆ. ಒಟ್ಟು 38 ಕೃಷ್ಣ ಮೃಗಗಳ ಪೈಕಿ 31 ಸಾವನ್ನಪ್ಪಿದ್ದಾವೆ. ಗಳಲೆ ರೋಗದಿಂದ ಆ 31 ಕೃಷ್ಣ ಮೃಗಗಳು ಸಾವನ್ನಪ್ಪಿದ್ದಾವೆ ಅನ್ನೋದು ತನಿಖೆಯಿಂದ ಹೊರಬರ್ತಿರುವ ಮಾಹಿತಿ. ಈಗ ಬೆಳಗಾವಿಯ ಕಿತ್ತೂರು ರಾಣಿ ಚೆನ್ನಮ್ಮ ಮೃಗಾಲಯಕ್ಕೆ ಅಧಿಕಾರಿಗಳು ಭೇಟಿ ಕೊಡ್ತಾ ಇದ್ದಾರೆ. ರಂಗಸ್ವಾಮಿ ನೇತೃತ್ವದ ತಂಡ ಕೂಡ ಭೇಟಿ ಕೊಟ್ಟಿದೆ. ರಂಗಸ್ವಾಮಿ ಅವರು ಕರ್ನಾಟಕ ಮೃಗಾಲಯ ಪ್ರಾಧಿಕಾರದ ಅಧ್ಯಕ್ಷ. ಮೃಗಾಲಯದ ಅಧಿಕಾರಿಗಳಿಂದ ಮಾಹಿತಿಯನ್ನು ಪಡೆದುಕೊಂಡಿದೆ ತಂಡ.
जाऊन येतो म्हणे, नंतर बोलतो.
आम्ही जाणार ते घेऊन जाणार नाही.
ठीक आहे.
ಇದೇ ವಿಚಾರವಾಗಿ ಮೃಗಾಲಯ ಪ್ರಾಧಿಕಾರದ ಅಧ್ಯಕ್ಷ ರಂಗಸ್ವಾಮಿ ಜೊತೆ ನಮ್ಮ ಪ್ರತಿನಿಧಿ ಶ್ರೀಧರ್ ನಡೆಸಿರುವ ಚಿಟ್ಚಾಟ್ ಇಲ್ಲಿದೆ.
ಬೆಳಗಾವಿಯ ಮೃಗಾಲಯದಲ್ಲಿ ಏನು 31 ಕೃಷ್ಣಮೃಗಗಳು ಮೃತಪಟ್ಟ ಹಿನ್ನೆಲೆಯಲ್ಲಿ ಈಗಾಗಲೇ ಒಂದು ಕೃಷ್ಣಮೃಗಗಳ ಮೃತಪಟ್ಟ ವಿಚಾರವಾಗಿ ಈಗಾಗಲೇ ಒಂದು ಸ್ಥಳಕ್ಕೆ ಅಧಿಕಾರಿಗಳು ಭೇಟಿ ಕೊಟ್ಟಿದ್ದಾರೆ. ನಿಮ್ಗೆ ತೋರಿಸ್ತಾ ಇದ್ದೀನಿ. ಇದು ಏನು ಕೃಷ್ಣಮೃಗಗಳು ಇರ್ತಕ್ಕಂಥ ಸ್ಥಳ. ಈ ಒಂದು ಸ್ಥಳಕ್ಕೆ ಏನಂದರೆ ಕರ್ನಾಟಕ ಮೃಗಾಲಯ ಪ್ರಾಧಿಕಾರ ಅಧ್ಯಕ್ಷರಾದಂತಹ ಈಗ ರಂಗಸ್ವಾಮಿ ಸರ್ ನಮ್ಮ ಜೊತೆ ಬಂದಿದ್ದಾರೆ. ಅವ್ರನ್ನ ಕೂಡ ನಾನು ಮಾತಾಡಿಸ್ತೀನಿ. ಪ್ರಮುಖವಾಗಿ ರಂಗಸ್ವಾಮಿ ಸರ್, ಏನು ಮಾಹಿತಿ ಕೊಟ್ಟಿದ್ದಾರೆ ಅಧಿಕಾರಿಗಳು ತಮಗೆ?
ಇವಾಗ ತಗೋತಾ ಇದ್ದೀನಿ.
ಏನು
ಸಂಬಂಧಪಟ್ಟ ಅಧಿಕಾರಿಗಳಿಂದ ಸ್ಪಷ್ಟವಾಗಿ ಮಾಹಿತಿ ತಗೋಬೇಕು. ಇವಾಗ ತಗೋಬೇಕು. ನಾನು ಇದೇ ಫಸ್ಟ್ ಬಂದು ನೋಡಿದ್ದೀನಿ ಪ್ರಾಣಿಗಳನ್ನು. ಕೃಷ್ಣ ಮೃಗಗಳು ಇನ್ನೂ ಸ್ವಲ್ಪ ಕಾಣ್ತಾ ಇದ್ದಾವೆ.
ಓಕೆ,
ಅದಕ್ಕೂ ಮೊದಲೇ ಅವರು ವಿಡಿಯೋ ಮಾಡಿದ್ದಾರೆ. ರೋಗಗ್ರಸ್ತ ಕೃಷ್ಣ ಮೃಗಗಳನ್ನ ತೋರಿಸಿದ್ದಾರೆ. ಮತ್ತು ಅವು ಸಾವನ್ನಪ್ಪಿದೆ. ಆಗಬಾರ್ದಾಗಿತ್ತು. ಭಾಳ ಇದು ನೋವಿನ ಸಂಗತಿ ಇದು. ನಮಗಾದ್ರೂ ಭಾಳ ದುಃಖ ಇದು. ಪಾಪ ಅವು ಯಾವ ಬ್ಯಾಕ್ಟೀರಿಯಾದಿಂದ ಅಥವಾ ಏನೋ
ಗಳಲೆ ಬ್ಯಾಕ್ಟೀರಿಯಾ.
ಯಾವ್ದು ಬಂದು ಅದೊಂಥರ ದುರಂತ ಅದು. ವೈದ್ಯಕೀಯ ವರದಿನ ಬಂದಿಲ್ಲ.
ಸರ್, ಎಷ್ಟು ಮೃಗಾಲಯಗಳಿದಾವೆ ಅಷ್ಟು ಪ್ರಮಾಣದಲ್ಲಿ ವೈದ್ಯರಿಲ್ಲ. ಎಷ್ಟು ವನ್ಯಜೀವಿಗಳನ್ನು ನಾವು ಮೃಗಾಲಯ ಅದಕ್ಕೆ ಬೇಕಾದಂಥ ಏನು ತಜ್ಞ ವೈದ್ಯರಾಗಿರ್ಬೋದು, ಅಗತ್ಯ ವೈದ್ಯ ಸಿಬ್ಬಂದಿ ಇಲ್ಲ. ಈ ಕೊರತೆ ಕೂಡ ಇಲ್ಲಿ ಒಂದು ಕಡೆ ಇವತ್ತಿನ ಈ ಒಂದು ಅನಾಹುತ ಕಾರಣ ಅನ್ಬೋದಾ ಅಂತ.
ಇರ್ಬೋದು. ನಾನು ಅದಿಲ್ಲ ಅಂತ ಹೇಳೋಕ್ಕೆ ಹೋಗಲ್ಲ. ಎಲ್ಲೋ ಒಂದು ಕಡೆ ತಪ್ಪಾಗಿರ್ತದೆ.
ಏನೀಗ ಪ್ರಾಥಮಿಕವಾಗಿ ಮಾಹಿತಿ ಏನು ಕೊಟ್ಟಿದ್ದಾರೆ ಸರ್ ಅಧಿಕಾರಿಗಳು ತಮಗೆ?
ಪ್ರಾಥಮಿಕ ಮಾಹಿತಿ ನಮಗೆ ಅವರು ಇದು ಕೊಟ್ಟಿದೆ. ಅವರು ವೈರಸ್ಸಿಂದ ಮತ್ತು ಹಿಂದೆ ನಮ್ಮ ಮಾನವನ ಬಂದು ಈ ಥರ ಕೊರೋನಾ ಈ ಟೈಪ್ ಅದನ್ನ ನಮ್ಮ ಕಡೆ ಸ್ಟೇಜಲ್ಲಿ ನಾವಿಲ್ಲ.
ಸೊ ಲ್ಯಾಬ್ ರಿಪೋರ್ಟ್ ಬಂದಮೇಲೆ ಎಲ್ಲ ಸ್ಪಷ್ಟವಾಗುತ್ತೆ.
ಯಾಕಂದ್ರೆ ಲ್ಯಾಬ್ ರಿಪೋರ್ಟ್ ಬರೋಕೆ ಮುಂಚೆ ನಾವು ಯಾವುದೂ ಹೇಳೋಕ್ಕಾಗಲ್ಲ ಈಗ.
ಓಕೆ ಓಕೆ, ಇದು ಏನಂದರೆ ಕರ್ನಾಟಕ ಮೃಗಾಲಯ ಪ್ರಾಧಿಕಾರ ಅಧ್ಯಕ್ಷರು ಹೇಳುವಂಥ ಮಾತು ನಾನು ತೋರಿಸ್ತಾ ಇದ್ದೀನಿ. ಈಗ ಏನು ಇವು ಏನು ಕೃಷ್ಣಮೃಗಗಳೇನು ಉದಾವೆ, ಉಳಿದಂಥ 7 ಕೃಷ್ಣಮೃಗಗಳೇನಿದಾವೆ, 7 ಕೃಷ್ಣಮೃಗಗಳೊಂದಿಗೆ ಈಗಾಗಲೇ ಏನು ರೋಗ ನಿರೋಧಕ ಔಷಧಿ ಆಗಿರ್ಬೋದು, ಅವ್ರಿಗೆ ತೀವ್ರ ನಿಗಾದಲ್ಲಿ ಇಡಲಾಗಿದೆ. ಜೊತೆಗೆ ಏನೇ ಒಂದು ಗಳಲೆ ರೋಗ ಏನು ಬಂದಿದೆ, ಈ ಗಳಲೆ ರೋಗದ ಕಾರಣಕ್ಕಾಗಿ ಒಂದು ಕೃಷ್ಣಮೃಗಗಳು ಆ್ಯಕ್ಟಿವ್ ಆಗಿದ್ರು ಕೂಡ ಆ ಸೋಂಕು ತಗುಲಿರ್ತಕ್ಕಂಥ ಕಾರಣಕ್ಕಾಗಿ ಈಗ ಈ ಒಂದು ಕೃಷ್ಣಮೃಗಗಳು ನಿರಂತರ ಸಾವನ್ನಪ್ತದೆ. 13ನೇ ತಾರೀಕಿನಿಂದ 8, 10ರ ನಂತರ 20, ಅದ ನಂತರ ನಿನ್ನೆ 2 ಕೃಷ್ಣಮೃಗಗಳು ಸೇರಿದಂತೆ ಒಟ್ಟು 31 ಕೃಷ್ಣಮೃಗಗಳು ಈಗ ಮೃತಪಟ್ಟಿದ್ದಾವೆ ಅಂತ ಹೇಳ್ಬೋದು. ಉಳಿದಂತೆ ಏನು 31 ಕೃಷ್ಣಮೃಗ ಮೃತಪಟ್ಟ ಬಳಿಕ ಕೂಡ ಉಳಿದಂಥ 7 ಕೃಷ್ಣಮೃಗ ಉಳುವಿಗಾಗಿ ಏನು ತಜ್ಞ ವೈದ್ಯರ ತಂಡ ಏನೋ ಒಂದು ಮಾಹಿತಿ ಕೊಟ್ಟಿದ್ದಾರೆ. ಆ ಒಂದು ಮಾಹಿತಿ ಆಧರಿಸಿ ಜೊತೆಗೆ ಅವರು ಹೇಳಿದಂಥ ಏನು ವೈದ್ಯಕೀಯ ಏನು ಔಷಧಿಗಳಾಗಿರ್ಬೋದು, ಜೊತೆಗೆ ಅದಕ್ಕೆ ಬೇಕಾದಂಥ ಏನು ಆಹಾರ ಆಗಿರ್ಬೋದು, ಅದನ್ನು ಏನಂದರೆ ಪ್ರಮುಖವಾಗಿ ನೀಡುವಂಥ ಕೆಲಸವನ್ನು ಕೂಡ ಈಗ ಅರಣ್ಯ ಇಲಾಖೆ ಸಿಬ್ಬಂದಿಗಳು ಮಾಡ್ತಿದ್ದಾರೆ ಅಂತ ಹೇಳ್ಬೋದು. ಕ್ಯಾಮ್ರಾಮನ್ ರವಿ ಜೊತೆ ಶ್ರೀಧರ್ ಕೊಟ್ಟಾರಸಿ, TV5 Belagavi.